ಹೊಟ್ಟೆ ಬೇರೆ ತುಂಬಾ ಹಸಿತಾ ಇದೆ, ಇನ್ನೂ ಬಂದಿಲ್ಲ.
ರೀ ಮಿಸ್ಟರ್, ಈ ಊರಿನ ಶ್ರೀಮಂತ ಸಾಹುಕಾರ ಜಯರಾಜರ ಜಮೀನು ಎಲ್ಲಿದೆ ಅಂತ ಸ್ವಲ್ಪ ಹೇಳ್ತೀರಾ?
ಜಯರಾಜ್ ಅವ್ರ ಜಮೀನ ಇಲ್ಲೇ ಇದೆಯಲ್ಲ ನಮ್ಮ ಹೊಲದ ಪಕ್ಕ ಮುನ್ನೂರು ಎಕರೆ.
ಆ ಎಲ್ಲಿದೆ?
ಶೀಲಾ,
ಶಂಕರ್, ಶಂಕರ್, ನೀನಿಲ್ಲಿ ಏನಿದೆ ನಿನ್ ವೇಷ?
ಶೀಲಾ ನೀನೇನೆ ಇಲ್ಲಿ?
ಶಂಕರ್, ಇದೇ ನಮ್ಮೂರು. ಈ ಊರಿನ ಜೈರ ಸಾಹುಕಾರ ನನ್ನ ಸ್ವಂತ ಅಣ್ಣ. ಹೌದು, ನೀನು?
ಇದು ನಮ್ಮ ತೋಟ. ಅಣ್ಣಾತ್ಗೆ ಬರ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಕಾಯ್ತಾ ಇದ್ದೆ.
ಅಪ್ಪ, ಎಂತ ಆಶ್ಚರ್ಯ ನೋಡಿದೆ ಶಂಕರ್. ನಮ್ಮಿಬ್ಬರದು ಪ್ರೀತಿ ಮುರಿತು ಅಂತ ತಿಳ್ಕೊಂಡಿದ್ದೀವಿ, ಆದ್ರೆ ಆ ದೇವರು ಮತ್ತೆ ನಮ್ಮನ್ನು ಒಂದು ಗುಡಿಸಿದ. I love you Shankar, I love you.
ನಿಲ್ಲು ಶೀಲಾ, ಇನ್ನು ಮುಂದೆ ನಮ್ಮ ಪ್ರೀತಿ ಮುಂದುವರಿಯೋದಿಲ್ಲ ಶೀಲಾ.
ಶಂಕರ್, ಏನ್ ಮಾತನಾಡ್ತಾ ಇದೀಯಾ ನೀನು? ನಮ್ಮಿಬ್ಬರ ಪ್ರೀತಿಯ ಬಗ್ಗೆ ಏನೇನೋ ಆಸೆ, ಎಷ್ಟೆಷ್ಟು ಕನಸುಗಳು ಕಟ್ಟಿಕೊಂಡಿದ್ದೀವಂತ ಗೊತ್ತಲ್ಲ ನಿನ್ಗೆ?
ಗೊತ್ತು, ಆಸೆ ಪಟ್ಟಿದ್ದು ನಿಜ, ಕನಸು ಕಟ್ಕೊಂಡಿದ್ದು ನಿಜ. ಆದ್ರೆ ಅವಾಗ ನೀನ್ ಯಾರಂತ ನನಗ್ ಗೊತ್ತಿರ್ಲಿಲ್ಲ, ನಾನ್ ಯಾರಂತ ನಿನಗ್ ಗೊತ್ತಿರ್ಲಿಲ್ಲ. ಆದ್ರೆ ಇವಾಗ ನೀನು ಶ್ರೀಮಂತರ ಮನೆಯ ಸುಕನ್ಯಾಮಣಿ, ಅರಮನೆಯಲ್ಲಿ ಕಾಲ ಕಳೆಯಬೇಕಾದ ನೀನು ಈ ಬಡವನ ಮನೆಗೆ ಬರುವಯ್ಯ.
ಅಂದ್ರೆ ನಿನಗೆ ನನ್ನನ್ನು ಸಾಕ್ಲಿಕ್ಕೆ ಆಗೋದಿಲ್ಲ ಅಂತ ನೇರವಾಗಿ ಹೇಳ್ತಾ ಇದ್ದೀಯಾ? ನೋಡು ಶಂಕರ್, ಯಾಕೋ ನಮ್ಮಿಬ್ಬರದು ಬಿ ಎ ಬಿ ಕಾಮ್ ಮುಗಿದ್ರೆ ನನಗೊಂದು ನನಗೊಂದು ನೌಕರಿ ಹತ್ತುತ್ತೆ, ನಿನಗೊಂದು ನೌಕರಿ ಹತ್ತುತ್ತೆ. ಆಮೇಲೆ ನಾನ್ ಮೇಲೂ ನೀನ್ ಕೀಳು ಅನ್ನುವ ಭ್ರಮೆನೇ ಇರೋದಿಲ್ಲ. ಬೇಡ ಶಂಕರ್, ದಯವಿಟ್ಟು ನನ್ನನ್ನು ಮದುವೆ ಆಗುವಂತ ನಾನು ನಿನಗೆ ಕೈ ಮುಗಿದು ಬೇಡಿಕೊಳ್ತೀನಿ.
ಶೀಲಾ, ಮೇಲಾಗಿ ನಾವು ಬಡವರು, ಬಡವರ ಮನೆಯಲ್ಲಿ ಖಾರ ಹಿಂಡಿ ರೊಟ್ಟ ತಿಂದ ಜನ ನಾವು. ಅಂಥದ್ರಲ್ಲಿ ನಿನ್ನನ್ನು ಅಲ್ಲಿ ಕರ್ಕೊಂಡು ಹೋದ್ರೆ ಆ ದೇವರು ಮೆಚ್ಚುತ್ತಾನ?
ಶಂಕರ್, ಆ ದೇವರು ಮೆಚ್ಚದೆ ಮೆಚ್ಚಲೇ ಇರಲಿ. ಒಟ್ಟಿನಲ್ಲಿ ಈ ವಿಷಯನ ನನ್ನನಿಗೆ ಆದಷ್ಟು ಬೇಗ ತಿಳಿಸಿ, ನಾನು ಈ ವಿಷಯ ತಿಳಿಸುತ್ತೇನೆ. ಒಟ್ಟಿನಲ್ಲಿ ನೀನು ನನ್ನನ್ನು ಮದುವೆ ಆಗ್ತೀಯ ತಾನೆ?
ಶೀಲಾ, ಮೊದಲೇ ನಿಮ್ಮಣ್ಣ ಸೊಕ್ಕಿನವ ಜಯರಾಜ, ನಮ್ಮಣ್ಣ ಸಿಟ್ಟಿನವ ಅರ್ಜುನ. ಅವರಿಬ್ಬರ ಬಾಯಲ್ಲಿ ಸಿಕ್ಕು ನಮ್ಮ ಪ್ರೀತಿ ಹುಲಿಯ ಬಾಯಾಗ ಮೇಕೆ ಸಿಕ್ಕಂತಾಗಬಾರ್ದು.
ಶಂಕರ್, ಆ ವಿಚಾರ ನೀನು ಬಿಟ್ಟು ಬಿಡು. ಈ ಸುದ್ದಿಯನ್ನು ನನ್ನ ಅಣ್ಣನಿಗೆ ತಿಳಿಸಕ್ಕೆ ನಾನು ತಯಾರಿದ್ದೇನೆ. ಒಟ್ಟಿನಲ್ಲಿ ನಾನು ನನ್ನ ಅಣ್ಣನಿಗೆ ಹೇಳಿದ್ರೆ ಯಾವತ್ತೂ ನನ್ನ ಪ್ರೀತಿಗೆ ಅಡ್ಡಿ ಬರೋದಿಲ್ಲ ನನ್ನಣ್ಣ.
ನಿನ್ನಾಸೆ ನನ್ನ ಆಸೆ.
ಆಯ್ತು ನನ್ನ ರಾಜ. I love.